Hi friends, ನಾವಿವತ್ತು ಊರಿಗೆ ಬಂದ್ವಿ.
Hi friends, ನಮಸ್ತೆ ಎಲ್ಲರಿಗೂ.
ನೋಡಿ ನಮ್ಮನೆ ಹಸು ಕರು ಹಾಕಿದೆ ಆಯ್ತಾ,
ಇದು ಎರಡು ವಾರದ ಹಿಂದೆ ನಾವು ಊರಿಗೆ ಹೋಗಿದ್ವಿ. ಅಂದರೆ ಭಾನುವಾರ ಹೋಗಿದ್ದು ಬೆಳಿಗ್ಗೆ.
ಎಷ್ಟು ಮುದ್ದಾಗಿದೆ ಅಲ್ವಾ ಹುಡುಗ ಕರು ಇವನು.
ಅವತ್ತಿನ ಹಿಂದಿನ ದಿನ ಶನಿವಾರ ರಾತ್ರಿ ಹಸು ಕರು ಹಾಕಿತ್ತು ಆಯಿತಾ.
ಈಚೆ ಬಾ ಮಗಳೇ.
ನಮ್ಮ ಮನೇಲಿ ಮೊದಲನೇ ಬಾರಿಗೆ ಹಸು ಸಾಕಿ ಹಸು ಕರು ಹಾಕಿರೋದು.
ನನ್ನ ಮಗಳಿಗಂತೂ ಖುಷಿ ಆಯ್ತದು ನೋಡಿ. ಕಂದ ಇಲ್ಲಿ ನೋಡಪ್ಪ,
ಯಾವಾಗಲೂ ನಾವು ಜಾಸ್ತಿ ಎಮ್ಮೆನೇ ಸಾಕೋದು. ನನ್ನ ಮಗಳಿಗಂತೂ ತುಂಬ ಖುಷಿ ಆಯಿತು. ನನ್ನ ಮಗಳಿಗೆ ಇದೇ ಒಂದು ರೀಸನ್, ಊರಿಗೆ ಹೋಗಬೇಕು, ಹಸು ಕರು ಹಾಕುತ್ತೆ, ಗಿಣ್ಣು ತಿನ್ನಬೇಕಂತ ಒಂದು ಆಸೆ ಇಟ್ಕೊಂಡು ಬಂದಿದ್ದು.
ಹಾಯ್, ಹೆಂಗಿದಾನೆ ಅಲ್ವಾ ಪುಟ್ಟು ಹಸು.
ಹಾಗೇ ಆಯಿತು ನೋಡಿ. ಕರು ತುಂಬ ತುಂಬ ಮುದ್ದಾಗಿದೆ.
ಇವತ್ತು ಇದನ್ನ ಗಿಣ್ಣು ಮಾಡಬೇಕು.
ಇದು ಹೋರಿ ಹಸು.
ನಮ್ಮ ಕಡೆ ಎಲ್ಲ ಹಸು ಕರಿ ಹಾಕಿದ ದಿನನೇ ಹಾಲು ಕರ್ಕೊಂಡು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಫ್ರೆಶ್ ಆಗಿ ಗಿಣ್ಣು ಮಾಡ್ತೀವಿ.
ಇದು ಆ ಹಸುಗೆ ಮೊದಲನೇ ಕರು. ಆದರೆ ಏನಕ್ಕೋ ಈ ಕರು ಹುಟ್ಟಿದ ತಕ್ಷಣ ನಿಂತ್ಕೊಳ್ಳೇ ಇಲ್ಲ, ಇದೇ ರೀತಿ ಮಲ್ಕೊತಾನೆ ಇತ್ತು. ಸೊ ಅವತ್ತಿನ ರಾತ್ರಿ ನಾವು ಗಿಣ್ಣ ಕಾಯಿಸ್ಲಿಕ್ಕೆ ರೆಡಿ ಮಾಡ್ಕೊಂಡ್ವಿ. ಅಮ್ಮ ಎಲ್ಲ ಹಾಲು ಕರೆದಿಟ್ಕೊಂಡಿದ್ರು. ಫಸ್ಟು ಸಿಗೋ ಹಾಲನ್ನ ನಾವು ಗೀಬ್ ಹಾಲು ಅಂತ ಹೇಳ್ತೀವಿ, ಅದು ದಪ್ಪ ಇರುತ್ತಲ್ವ. ಸೊ ಎಲ್ಲ ನಾವು ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ನಮ್ಮ ಕಡೆ ಗಿಣ್ಣ ಮಾಡೋದಾದರೆ ಗಿಣ್ಣ ಮಾಡಿ ಅದೊಂದು ಕಲ್ಲು ಅಂತ ಇರುತ್ತೆ, ಆ ಕಲ್ಲಿಗಿಟ್ಟು ಮತ್ತು ಮನೆ ದೇವ್ರಿಗಿಟ್ಟು ನಮಗೆ ಯಾರ್ಯಾರು ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಕೊಡೋದು ಪದ್ಧತಿ. ಸೊ ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟೆಲ್ಲ ರೆಡಿ ಮಾಡ್ಕೊತಿದ್ವಿ. ಮತ್ತು ಬೆಲ್ಲನ ನಾನು ಡೈರೆಕ್ಟಾಗಿ ಹಾಕ್ಕೊತಿಲ್ಲ, ಅದನ್ನ ಕರಗಿಸ್ಬಿಟ್ಟು ಸ್ವಲ್ಪ ಸೋಸ್ಕೊತಿದ್ದೀನಿ. Because ಅದರಲ್ಲಿ ತುಂಬ ಅಂದರೆ ತುಂಬ ಸಣ್ಣ ಸಣ್ಣ ಕಲ್ಲುಗಳು, ಬೂದಿ ಮಣ್ಣುಗಳೆಲ್ಲ ಇತ್ತು. ಹಾಗಾಗಿ ನಾನು ಸೋದಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ಹಸುವಿನ ಗಿಣ್ಣು ಮಾಡ್ತಿರೋದು. ಅಷ್ಟಾಗಿ ಹಸುವಿನ ಗಿಣ್ಣು ಯಾರೂ ಇಷ್ಟಪಡಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಆ್ಯಂಡ್ ತುಂಬ ಕೇಕ್ ಥರ ಕಟ್ ಮಾಡೋ ಥರ ಬಂದಿತ್ತು ನೋಡಿ. ಇದು ಫಸ್ಟ್ನೇ ಹಾಲು. ಈ ಹಾಲನ್ನ ನಾರ್ಮಲ್ ಹಾಲಿಗೆ ಎಷ್ಟೆಷ್ಟು ಬೇಕು ಎರಡೆರಡು ಸೌಟ್ ಅಥವಾ ಮೂರು ಮೂರು ಸೌಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ವಿ. ಹಾಗೆ ಮೇಲ್ಗಡೆಯಿಂದ ಏಲಕ್ಕಿ, ಒಣ ಶುಂಠಿ ಪೌಡರ್ ಹಾಕ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ನಾವು ಒಲೇಲಿ ಮತ್ತು ಗ್ಯಾಸಲ್ಲಿ ಮಾಡ್ಕೊಂಡಿದ್ದು. ಒಲೇಲಾದರೆ ಒಂದು ದೊಡ್ಡ ಪಾತ್ರೆ ಇಟ್ಟು ಅದಕ್ಕೆ ನೀರಿಟ್ಟು ಏನು ಮಿಕ್ಸ್ ಮಾಡಿರ್ತೀವಿ ಅದನ್ನು ಇಟ್ಕೊಂಡು ಬೇಯಿಸಬೇಕು. ನಾವು ಹೋಲ್ ನೈಟ್ ಬೇಯಿಸ್ತೀವಿ. ಹೋಲ್ ನೈಟ್ ಏನಿಲ್ಲ, ಬೇಯಿಸಾದ್ಮೇಲೆ ಸ್ವಲ್ಪ ಕೆಂಡ ಇರುತ್ತಲ್ವ, ಅದರಲ್ಲೇ ಇರುತ್ತೆ. ಸೊ ನೆಕ್ಸ್ಟು ಗ್ಯಾಸಲ್ಲೂ ಕೂಡ ಕುಕ್ಕರಲ್ಲಿ ಇಟ್ಬಿಟ್ಟು, ಕುಕ್ಕರ್ ವಿಷಲ್ ಏನು ತೊಗೊಳ್ಳಲ್ಲ, ಹಾಗೆ ಇಟ್ಬಿಟ್ಟು ಬೇಯಿಸ್ಕೊಂಡ್ವಿ. ನಾವು ಒಂದು ವಾರ ಫುಲ್ ಇದ್ವಿ. ಇನ್ನು ನೆಕ್ಸ್ಟು ಶನಿವಾರ ಮತ್ತೆ ಒಂದು ಎಮ್ಮೆ ಇತ್ತು, ಅದು ಕೂಡ ಕರು ಹಾಕಿತ್ತು. ನಮ್ಮನೆ ಅದೇನಂತ ಗೊತ್ತಿಲ್ಲ, ಯಾವಾಗಲೂ ಹಸು ಆಗಲಿ ಎಮ್ಮೆ ಆಗಲಿ ಯಾವಾಗಲೂ ಕೋಣಗಳನ್ನೇ ಹಾಕೋದು. ಸೊ ಹಾಂ ಅವತ್ತು ಕೂಡ ಸಂಜೆ ಟೈಮು, ಅವತ್ತು ಸಂಕ್ರಾಂತಿ ಹಬ್ಬ ಹಬ್ಬ ಟೈಮಲ್ಲೇ ಗಿಣ್ಣು ಮಾಡಿದ್ದು. ಇಲ್ಲ, ಇದು ಸಂಕ್ರಾಂತಿ ಹಬ್ಬದ ದಿನ ಗಿಣ್ಣು ಮಾಡಿದ್ದು. ಆ ಎಮ್ಮೆದಾದರೆ ಅವತ್ತು ಹಿಂದಿನ ದಿನವೇ ಮಾಡಿದ್ದು. ಅದನ್ನು ಕೂಡ ಕೆಲವ್ರಿಗೆ ಯಾರಿಗೆ ಕೊಟ್ಟಿರಲಿಲ್ಲ, ಅವ್ರಿಗೆ ಕೊಡೋಕ್ಕೆ ಕಾಯಿಸಿದ್ದು. ಅದಂತೂ ಸಖತ್ತಾಗಿತ್ತು. ಎಮ್ಮೆ ಗಿಣ್ಣು ತುಂಬ ಚೆನ್ನಾಗಿರುತ್ತೆ ಹಸುವಿನ ಗಿಣ್ಣಕ್ಕಿಂತ. ನೋಡಿ, ನೀವು ಹೇಗೆ ಮಾಡ್ತೀರಂತ ಗೊತ್ತಿಲ್ಲ, ನಮ್ಮ ಕಡೆ ಯಾವಾಗಲೂ ಹೀಗೆ ಕೇಕ್ ಥರ ಕಟ್ ಮಾಡೋ ಥರನೇ ಮಾಡ್ತೀವಿ. ಕೆಲವರು ಬೇರೆ ಸೈಡಲ್ಲಿ ಅದಕ್ಕೆ ಹಾಲನ್ನ ತುಂಬ ಹುಳಿ ಬರಿಸಿ ಶೇಂಗಾ ಬೀಜ, ಕಡಲೆಪುರಿ, ಇನ್ನೂ ಏನೇನೆಲ್ಲ ಹಾಕಿ ಮಾಡ್ತಾರೆ. ನನ್ನ ಲೈಫಲ್ಲಿ ಒಮ್ಮೆ ತಿಂದು ತುಂಬ ಏನೋ ಅನಿಸ್ತು, ಯಾಕಂದರೆ ಯಾವತ್ತೂ ಕೂಡ ನಾವು ತಿಂದಿರಲಿಲ್ಲ ಆ ಥರ ಗಿಣ್ಣ, ಆ್ಯಂಡ್ ಮಾಡೋದಿಲ್ಲ ಅಲ್ವಾ. ಸೊ ನಮ್ಮ ಕಡೆ ನಾವು ಹೆಂಗೆ ಮಾಡಿರ್ತೀವಿ ಅದು ನಮಗೆ ಇಷ್ಟ ಆಗುತ್ತಲ್ವ, ಬೇರೆಯವ್ರ ಸೈಡ್ದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಕಡೆ ಯಾವಾಗಲೂ ಕೂಡ ಹೀಗೇ ಗಿಣ್ಣು ಮಾಡೋದು. ನೋಡಿ, ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಟೂ ಫಿಫ್ಟಿ ಕ್ರಾಸ್ ಆಗಿದೆ ನನ್ನ ಸಬ್ ಸಬ್ಸ್ಕ್ರೈಬರ್ ಬಂದು, ನಿಜವಾಗ್ಲೂ ಖುಷಿ ಆಗ್ತಿದೆ. ಹೀಗೆ ನಾನು I think video quality ಎಲ್ಲ ಚೆನ್ನಾಗಿಲ್ಲ ಅಂದ್ಕೊತೀನಿ. ಇನ್ನೂ ಯಾವ ಥರ ಮಾಡಬೇಕು ಅಂದರೆ ಸೀರಿಯಸ್ನೆಸ್ ತೊಗೊಂಡಿಲ್ಲ, ಸೊ ಸುಮ್ಮನೆ ಮಾಡ್ತೀನಿ, ಸುಮ್ಮನೆ ಎಡಿಟ್ ಮಾಡಿ ಹಾಕ್ತಿದ್ದೀನಿ ಅಷ್ಟೇ. ಈ ಗಿಣ್ಣಿಗೆ ಕಾಂಬಿನೇಷನ್ ಬಂದು ರಾಗಿ ರೊಟ್ಟಿ ಎಲ್ಲ. ನೋಡಿ, ಎಮ್ಮೆ ಹೇಳಿದೆ ಅಲ್ವಾ ಅವತ್ತು ಎಷ್ಟು ಕಷ್ಟಪಡ್ತಿತ್ತು ಗೊತ್ತಾ. ಅದೇ ಮನುಷ್ಯ ಆ ಪ್ಲೇಸಲ್ಲಿ ಇದ್ದಿದ್ದಿದ್ರೆ ಹೀಗಿರೋಕೆ ಬಿಡ್ತಿರ್ಲಿಲ್ಲ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಿರೋರು. ತುಂಬ ತುಂಬ ಕಷ್ಟಪಟ್ಟು, ಬಟ್ ಈಸಿಯಾಗಿ ವಿತಿನ್ ಹಾಫ್ ಆನ್ ಅವರಲ್ಲೆಲ್ಲ ಕರು ಹುಟ್ಟಿತ್ತು. ಸೊ ಯಾರೆಲ್ಲ ಅಂದರೆ ಹಳ್ಳಿ ಜೀವನ ಅಂದರೆ ಇದೆಲ್ಲ ನೋಡೋಕೆ ಸಿಗುತ್ತೆ.
ಆ ವಯಸ್ಸಿನಾಗೆ ಮೂರ್ ಕರಲ್ಲ ಇದು.
ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದಿರೋರು ತುಂಬ ಕಷ್ಟ. ಈ ಗಿಣ್ಣಿನ ಜೊತೆ ಅವತ್ತು ನಮ್ಮಮ್ಮ ಅಕ್ಕಿ ರೊಟ್ಟಿ ಮಾಡಿದರು, ಮೊದಲನೇ ಗಿಣ್ಣು ಜೊತೆ ರಾಗಿ ರೊಟ್ಟಿ ಮಾಡಿದರು. ಸೊ ನೋಡಿ, ಈ ಥರ ಇತ್ತು. ಎರಡೆರಡು ಹಸು ಎಮ್ಮೆ ಕರು, ಎರಡೆರಡು ಗಿಣ್ಣು ತಿಂದು ಖುಷಿ ಆಯಿತು. ನಾವು ರೊಟ್ಟಿ ಎಲ್ಲ ಜಾಸ್ತಿ ಒಲೆಲೇ ಮಾಡೋದು. ನೋಡಿ, ಹಳ್ಳಿ ಜೀವನ ಒಂಥರ ಚಂದ ಅಲ್ವಾ, ಇದೆಲ್ಲ ನೋಡಿಕೊಂಡು ಬೆಳೆದ್ರೆ ನನ್ನ ಮಗಳಿಗಂತೂ ಹಳ್ಳಿ ಜೀವನ ತುಂಬ ಇಷ್ಟ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.